Nigama ಟಿವಿಯ ಎಲ್ಲ ಪ್ರೇಕ್ಷಕರಿಗೆ ನಮಸ್ಕರಿಸುತ್ತಾ, ರಾಜ್ಯದ 4 ಸಾರಿಗೆ ನಿಗಮಗಳ ನೌಕರರಿಗೆ ನಾನು ಒಂದು ಸಿಹಿ ಸುದ್ದಿಯನ್ನು ಕೊಡಲು ತಮ್ಮ ಮುಂದೆ ಬಂದಿದ್ದೇನೆ. ನಿನ್ನೆ ಅಂದರೆ ದಿನಾಂಕ 27/11/24 ಸಂಜೆ ನಾನು ಸಾರಿಗೆ ಸಂಸ್ಥೆಯ ಅನ್ಬು ಕುಮಾರ್ MD ಅವರನ್ನ ಭೇಟಿಯಾಗಿದ್ದೆ. ಭೇಟಿಯಾಗಿ ತಕ್ಷಣ ಅವರು ನನಗೆ ಒಂದು ಸಿಹಿ ಸುದ್ದಿಯನ್ನು ಹೇಳಿದರು. ಅದೇನಂತಂದರೆ, ಸರ್ಕಾರದಿಂದ 2000 ಕೋಟಿ ರೂಪಾಯಿ ಬ್ಯಾಂಕ್ನಿಂದ ಪಡೆಯುವುದಕ್ಕೆ ಅನುಮೋದನೆ ಬಂದಿದೆ. ಸೊ ಆ ಕಾರಣಕ್ಕಾಗಿ ಈಗ ನಾವು ಒಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಒಂದು ಅವಕಾಶ ಆಗಿದೆ ಅನ್ನೋ ವಿಚಾರ ಮತ್ತಿತರ ಬಗ್ಗೆ ಹೇಳಿದರು. ಈ 2000 ಕೋಟಿ ರೂಪಾಯಿ ಸರ್ಕಾರದಿಂದ ಅನುಮೋದನೆಗೊಂಡು ಬ್ಯಾಂಕ್ನಿಂದ ಏನಕ್ಕೆ ಸಾಲ ತಗೋತಿದ್ದಾರೆ ಅಂತಂದ್ರೆ, ದಿನಾಂಕ 9/10/24ರಂದು ವಿಧಾನಸೌಧದಲ್ಲಿ ನಡೆದ ಒಂದು ಹೈ ಪ್ರೊಫೈಲ್ ಮೀಟಿಂಗ್ನಲ್ಲಿ ನಾನೊಂದು ಪ್ರಸ್ತಾವನೆ ಇಟ್ಟಿದ್ದೆ. ಅದೇನಪ್ಪ ಅಂತಂತಂದ್ರೆ, ಸಾರಿಗೆ ನೌಕರರಿಗೆ ಏನು 38 ತಿಂಗಳ ಅರಿಯರ್ಸ್ ಕೊಡಬೇಕಾಗಿದೆ, ಅದು ಸುಮಾರು 1710 ಕೋಟಿ ರೂಪಾಯಿ ಆಗುತ್ತೆ ಅಂತ ಒಂದು ಲೆಕ್ಕ ಇದೆ. ಅದೇ ರೀತಿ ಈ ಅವಧಿಯಲ್ಲಿ ಹೊಸ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಂಗೆ ಸುಮಾರು 10 ತಿಂಗಳ ವಿಳಂಬ ಈಗಾಗಲೇ ಆಗಿದೆ. ಈ ಎಲ್ಲ ಸೇರಿಸಿ ಸುಮಾರು 48 ತಿಂಗಳ ಅರಿಯರ್ಸು, ಅಂದರೆ 1710 ಕೋಟಿ ರೂಪಾಯಿ ಹಿಂದಿನ ಬಾಕಿ, ಈಗಿನ ಸುಮಾರು ಒಂದು 200ರಿಂದ 300 ಕೋಟಿ ರೂಪಾಯಿ, ಟೋಟಲ್ 2000 ಕೋಟಿ ರೂಪಾಯಿಯನ್ನ ತಾವು ಸಂಸ್ಥೆಗೆ ಬ್ಯಾಂಕಿನಿಂದ ಸಾಲ ತಗೊಂಡು ಅದಕ್ಕೆ ಸರ್ಕಾರ ಶ್ಯೂರಿಟಿ ಹಾಕಿರ್ಬೇಕಷ್ಟೇ. ಅಲ್ಲ ತಗೊಂಡು ಆ ದುಡ್ಡನ್ನು ಬೇಕೋ ಬೇಡ ಎಲ್ಲ ನೌಕರರಿಗೆ ಒಂದು ಅವರ ಅರಿಯರ್ಸು ಕೊಡುವ ಒಂದು ವ್ಯವಸ್ಥೆ ಮಾಡಬೇಕು ಅನ್ನೋದನ್ನ ಪ್ರಸ್ತಾಪ ಮಾಡಿದ್ದೆ. ಆದರೆ ಹಿನ್ನೆಲೆ ಹೀಗೆ, ಸುಮಾರು 15-20 ವರ್ಷಗಳಿಂದ ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ಒಂದು ಸಾರ್ವಜನಿಕರಿಂದ ಠೇವಣಿ ತಗೊಳ್ಳುವ ಒಂದು ವ್ಯವಸ್ಥೆ ಇತ್ತು. ಉದಾಹರಣೆಗೆ ರಿಟೈರ್ಡ್ ಯಾರಾದರೂ ಆದರೆ ಅವ್ರಿಗೆ ಒಂದಷ್ಟು ದುಡ್ಡು ಬಂದರೆ ನೀವೆಲ್ಲಾದರೂ ಬ್ಯಾಂಕಲ್ಲಿ ಅಲ್ಲಿ ಇಲ್ಲಿ ಇಟ್ಟು ಹೋದಕ್ಕೆ ಬದಲಾಗಿ ನಮ್ಮ ಸಂಸ್ಥೆಗೇನೆ ಇಟ್ಟರೆ ಬೇಕೋ ಬೇಡ ಬ್ಯಾಂಕ್ನಿಂದ 1% ಹೆಚ್ಚಿಗೆನೇ ಬಡ್ಡಿ ಕೊಡೋಣ, ದಯವಿಟ್ಟು ನಮಗೊಂದು ಬಂಡವಾಳ ಕೊಡಿ ಅನ್ನೋ ಒಂದು ಪದ್ಧತಿಯನ್ನ ಮೊದಲು ಇಟ್ಕೊಂಡಿದ್ರು. ಇತ್ತೀಚೆಗೆ ಅದು ಯಾವುದೋ ಕಾರಣಕ್ಕೆ ನಿಲ್ಲಿಸಿದ್ರು. ನಾನು ಅದನ್ನೇ ಹೇಳಿದ್ದು, ಬ್ಯಾಂಕ್ನಿಂದ ಏನು ತಗೊಳ್ತೀವಿ, ನೌಕರರಿಗೆ ಏನು ವಿತರಿಸ್ತೀವಿ, ಅದನ್ನ ನೌಕರರಿಗೆ ಒಂದು ರಿಕ್ವಿಸೇಷನ್ ಏನು, ನೀವೆಲ್ಲೋ ಇಡೋ ಬದಲು ಸಂಸ್ಥೆನಲ್ಲಿ ಠೇವಣಿ ಇಡೋದಾದ್ರೆ ಆ ಬಂಡವಾಳ ಮತ್ತೆ ವಾಪಸ್ಸು ನೌಕರರಿಂದ ವಾಪಸ್ಸು ಸಂಸ್ಥೆಗೆ ಠೇವಣಿ ಆಗೋದಾದ್ರೆ ಅದು 2000 ಕೋಟಿನಲ್ಲಿ ಒಂದು 10% ಬರದೇ ಇರ್ಬೋದು. ಬೇಕೋ ಬೇಡ ನಮ್ಮ ನೌಕರರಂತೂ ಆ ಒಂದು ಪ್ರಾಮಾಣಿಕವಾಗಿ ಆ ಡಿಪಾಸಿಟ್ ಕೊಡಲಿಕ್ಕೆ ರೆಡಿ ಇದ್ದಾರೆ. ಆ ಡಿಪಾಸಿಟ್ ತಕೊಂಡು ಕೆಲವು ಮೂಲಭೂತ ಸೌಕರ್ಯಗಳು ನೌಕರರಿಗೆ ಬೇಕಾಗಿದೆ. ಆ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದಕ್ಕೆ ಸಹ ಕಷ್ಟ ಇತ್ತು. ಅದನ್ನ ಈ ದುಡ್ಡಿನಲ್ಲಿ ನಾವು ಒದಗಿಸಿ ಜೊತೆಗೆ ಸುಮಾರು ಒಂದು 2-3 ಸಾವಿರ ಬಸ್ಸುಗಳನ್ನ ಕೊಂಡುಕೊಳ್ಳೋದು. ಆ ಬಸ್ಸುಗಳನ್ನೇ 4 ಕಾರ್ಪೊರೇಷನ್ಗೆ ಒಂದು 500-600 ಬಸ್ಸುಗಳು ಕೊಡ್ತಾ ಬಂದ್ರೆ ಅದೇ ಕಂಡಕ್ಟ್ರು, ಅದೇ ಡ್ರೈವರು, ಅಲ್ಲೇ ದುಡಿದು ಅದೇ ಸಾಲವನ್ನು ತೀರ್ಸಕ್ಕೆ ಯಾವ ಕಷ್ಟನೂ ಇಲ್ಲ. ನಮ್ಮದೇ ಬಂಡವಾಳ, ನಮ್ಮದೇ ಕೆಲಸ, ನಮ್ಮದೇ ಸಾಲ, ನಾವೇ ತೀರಿಸೋದು. ಇದು ಕಷ್ಟ ಬಹಳ ರೀಸನಬಲ್ ಅನ್ನೋ ಮಾತನ್ನ ನಾನು ಆ ಹೈ ಪ್ರೊಫೈಲ್ ಮೀಟಿಂಗ್ ಅಲ್ಲಿ ಪ್ರಸ್ತಾಪ ಮಾಡಿದ್ದೆ. ಆವತ್ತಿನಿಂದ ಅದು ಒಂದು ರೀತಿ ಒಳಗೆ ಚರ್ಚೆ ಆಗಿರಬಹುದು. ಆ ಚರ್ಚೆಯ ಇದು ಪರಿಣಾಮವಾಗಿ ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಿರ್ಬೋದು. ಸರ್ಕಾರ ಈಗ ಒಪ್ಪಿದೆ ಆ ಒಂದು 2000 ಕೋಟಿ ರೂಪಾಯಿ ಬಿಡುಗಡೆ ಆಗೋದಕ್ಕೆ, ಅಂದ್ರೆ ಸಾಲ ತಗೊಳ್ಳೋದಕ್ಕೆ ವ್ಯವಸ್ಥೆ ಆಗಿದೆ. ಇದನ್ನ ಒಂದು 5-6 ದಿವಸಗಳೊಳಗೆ ನಾನು ಇನ್ನೂ ಒಂದು ಪ್ರಸ್ತಾಪ ಮಾಡಿದೆ. ಈಗಾಗಲೇ ನೌಕರರನ್ನ ಪ್ರಚೋದನೆ ಮಾಡುವ ಕೆಲಸ ಮತ್ತು ನೌಕರರನ್ನ ಮತ್ತೆ ಮುಷ್ಕರಕ್ಕಿಳಿಸುವ ಕೆಲಸ ಪ್ರಯತ್ನ ಏನ್ ನಡೀತಿದೆ, ಇದಕ್ಕೆ ಅವಕಾಶ ಇಲ್ದಿದ್ದಾಗೆ 9ನೇ ತಾರೀಕು ಏನು ವಿಧಾನಸಭಾ ಅಧಿವೇಶನ ಬೆಳಗಾವಿಯಲ್ಲಿ ಶುರು ಆಗುತ್ತೆ, ಅದಕ್ಕೂ ಮೊದಲೇನೆ ಒಂದು ತೀರ್ಮಾನ ಮಾಡಿ ಅನ್ನೋ ಮಾತನ್ನು ಸಹ ಹೇಳಿದೆ. ಅದಕ್ಕೆ ಅವರು ಒಪ್ಕೊಂಡು ವಿತಿನ್ ಎ ವೀಕ್ ನಾವು ಈ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸಿ ಮತ್ತೆ ನೌಕರರ ಆತಂಕಕ್ಕೆ ಒಳಗಾಗಬೇಕಾಗಿಲ್ಲ. ನಾವು ಸಾಧ್ಯವಾದರೆ 4-5 ದಿವಸದಲ್ಲಿ ಮತ್ತೆ ಎಲ್ಲ ಟ್ರೇಡ್ ಯೂನಿಯನ್ ಅವ್ರನ್ನ ಒಂದ್ಸಾರಿ ಮೀಟಿಂಗ್ ಕರೆದು ಅದರಲ್ಲಿ ಅವರನ್ನ ಕನ್ವಿನ್ಸ್ ಮಾಡಿ ಆನಂತರ ಇದನ್ನ ಪ್ರಕಟಿಸ್ತೀವಿ ಮತ್ತು ಇದನ್ನು ಇತ್ಯರ್ಥಪಡಿಸ್ತೀವಿ ಅನ್ನೋ ಒಂದು ಆಶ್ವಾಸನೆ ನನಗೆ ನಿನ್ನೆ ಕೊಟ್ಟಿದ್ದಾರೆ. ಆ ಕಾರಣದಿಂದ ನಾನು ಸಾರಿಗೆ ನೌಕರರಲ್ಲಿ ಭಿನ್ನವಿಸ್ಕೊಳ್ಳೋದು ಏನು ಅಂತಂದ್ರೆ, ಈಗ ಸರಾಸರಿ 38 ತಿಂಗಳ ಅರಿಯರ್ಸು ಅಂತಂದ್ರೆ ಪ್ರತಿಯೊಬ್ಬರಿಗೂ 1-1.5 ಲಕ್ಷದಿಂದ 2-3 ಲಕ್ಷದವರೆಗೂ ಅರಿಯರ್ಸು ಒಂದು ಗಂಟೆಲ್ಲೇ ಬರುತ್ತೆ. ಆ ಹಣವನ್ನ ಖರ್ಚು ಮಾಡ್ಕೊಳ್ಳೋದಾದ್ರೆ ನಿಮ್ಗೆ ತೀರಾ ಅಗತ್ಯ ಆದ್ರೆ ನಾನೇನು ಆಕ್ಷೇಪಣೆ ಮಾಡಲ್ಲ. ಆದ್ರೆ ಎಲ್ಲೋ ಬ್ಯಾಂಕಲ್ಲಿ ಇಡೋ ಬದಲು, ಮನೆಯಲ್ಲಿ ಇಡೋ ಬದಲು, ಏನೋ ಮಾಡೋ ಬದಲಾಗಿ ಸಾರಿಗೆ ಸಂಸ್ಥೆಯಲ್ಲೇ ಠೇವಣಿ ಇಟ್ಟರೆ ಆ ಒಟ್ಟು ದುಡ್ಡಿನಲ್ಲಿ 80-90% ಭಾಗ ಬಂದ್ರೆ ಅದು ಹೆಚ್ಚು ಕಡಿಮೆ ಒಂದು 1800 1900 ಕೋಟಿ ಆಗುತ್ತೆ. ಹಿಂದೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ 2018ರಲ್ಲಿ ಹಸಿರು ಬಸ್ಗಳೆಲ್ಲ ಬಂತಲ್ಲ, ಆವಾಗ 1500 ಬಸ್ಸುಗಳಿಗೆ ಸರ್ಕಾರ ಸಾಲ ತಗೊಳ್ಳೋಕ್ಕೆ ಬಸ್ಸುಗಳಿಗೆ ಬಂಡವಾಳಕ್ಕೆ ಜಾಮೀನು ನಿಂತಿದ್ರು ಅವರು. ಇನ್ನೊಂದು 1500 ಬಸ್ಸುಗಳನ್ನು ಸರ್ಕಾರವೇ ನೇರವಾಗಿ ಸಂಸ್ಥೆಗೆ ಕೊಟ್ಟಿತ್ತು. ಆ ಹಸಿರು ಬಸ್ಸುಗಳೆಲ್ಲ ಇದೆಯಲ್ಲ 2018ರಲ್ಲಿ ಬಂದಿದ್ದು, ಅದು ಬಂದಿದ್ರಿಂದಾಗಲೇ BMTC ಒಂದು ರೀತಿ ಚೆನ್ನಾಗಿ ನಡೆಯೋಕ್ಕೆ ಸಾಧ್ಯ ಆಯಿತು. ಆ ರೀತಿ ಈಗ ಸಾರಿಗೆ ಸಂಸ್ಥೆಗಳನ್ನು ಒಂದು 3000 ಬಸ್ಸುಗಳು ಬಂದ್ರೆ ಅದೇ ಬಸ್ಸಲ್ಲಿ ಅದೇ ಕಂಡಕ್ಟರ್ ಡ್ರೈವರ್ ದುಡಿದು ಆ ಬಡ್ಡಿ ಸಾಲ ಎಲ್ಲ ತೀರಿಸುವಂತ ಅವಕಾಶ ಆಗುತ್ತೆ. ನಮ್ಮದೇ ಬಡ್ಡಿ ದುಡ್ಡು, ನಮ್ಮದೇ ಶ್ರಮ, ನಮ್ಮದೇ ಸಾಲ ನಾವೇ ತೀರಿಸೋದು. ನಿನ್ನೆ ಅದನ್ನೇ ಹೇಳ್ತಾ ಇದ್ದೆ, ಯಾವುದೇ ಕೆಲಸ ಮಾಡುವಾಗ ಆಳು ಮಾಡಿದ್ರೆ ಆಳು, ಮಗ ಮಾಡಿದ್ಯ ಮಧ್ಯಮ, ಮತ್ತು ತಾನು ಮಾಡಿದ್ರೆ ಉತ್ತಮ ಅನ್ನೋ ಒಂದು ಏನು ಒಂದು ಗಾದೆ ಹೇಳಿದೆ. ಆ ರೀತಿ ಇನ್ಮೇಲೆ ನಾವು ನಮ್ಮ ಬಂಡವಾಳವು ಸಾರಿಗೆ ಸಂಸ್ಥೆಯಲ್ಲಿ ಇದೆ ಅನ್ನೋ ರೀತಿ ಮತ್ತು ನಾವು ಸಹ ಅನ್ನೋ ಒಂದು ಹೆಮ್ಮೆಯಿಂದ ಇದನ್ನೆಲ್ಲ ಹೇಳ್ಕೋಬಹುದಾದಂಥ ಪರಿಸ್ಥಿತಿ ಬರೋ ಹಿನ್ನೆಲೆಯಲ್ಲಿ ಸಾರಿಗೆ ನೌಕರರು ವಿದ್ಯಾವಂತರಿದ್ದೀರಿ, ಯೋಚನೆ ಮಾಡುವ ಶಕ್ತಿ ಇದೆ. ಯಾವುದೇ ಅಪಪ್ರಚಾರಗಳಿಗೆ ಪ್ರಚೋದನೆಗಳಿಗೆ ಅವಕಾಶ ಕೊಡದೆ ತಮ್ಮ ಸ್ವಂತ ಬುದ್ಧಿಯಿಂದ ಈ ಒಂದು ಸಮಸ್ಯೆಗಳು ಸರಳವಾಗಿ ಸಲೀಸಾಗಿ ಬಗೆಹರಿಯೋದಕ್ಕೆ ಸರ್ಕಾರಕ್ಕೆ, ಆಡಳಿತ ಮಂಡಳಿಗೆ ಮತ್ತು ನೌಕರರ ಸಂಘಗಳಿಗೆ ನೀವು ಬೆಂಬಲ ಕೊಡಬೇಕು ಮತ್ತು ಈ ಥರ ಇತ್ಯರ್ಥ ಮಾಡೋದಕ್ಕೆ ನೀವು ಕೈ ಜೋಡಿಸ್ಬೇಕು ಅಂತ ಕೋರಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.